ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು ನಮ್ಮ ಮಲೆನಾಡು ಮನೆ ಹೇಗಿದೆ ಅಂತ ಬಿಟ್ಟು ಆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಸೊ ನನ್ನ ಮಗ ಇಲ್ಲೇ ಇದ್ದಾನೆ, ಸ್ವಲ್ಪ ಡಿಸ್ಟರ್ಬ್ ಮಾಡ್ತಾನೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ನಮ್ಮನೆ ಹತ್ರ ಪೈನಾಪಲ್ ಗಿಡ ಇದೆ ನೋಡಿ, ಎಷ್ಟು ಚೆನ್ನಾಗಾಗಿದೆ ಅಂತ. ಪೈನಾಪಲ್ ಇನ್ನೊಂದು ಫಿಫ್ಟೀನ್ ಡೇಸಲ್ಲಿ ಇದು ಹಣ್ಣಾಗುತ್ತೆ. ಸೊ ಇಲ್ಲೂ ಎಲ್ಲ ಇದ್ದಾವೆ. ನಮ್ಮನೆಗೆ ಬರೋಕ್ಕೆ ಈ ಥರ ಒಂದು ಗೇಟ್ ಇದೆ ಎಂಟ್ರೆನ್ಸಲ್ಲಿ. ತಗೊಂಡು ಬಂದರೆ ಇಲ್ಲಿ ಮಾವಿನ ಮರ ಇದ್ದಾವೆ ನೋಡಿ, ಮಾವಿನಕಾಯಿ ಕಾಣಿಸ್ತಾ ಇದೆ. ಇಲ್ಲಿ ಜಾಮು ಮರ ಇದೆ. ಹಾಗೆ ಬರ್ತಾ ಇರಬೇಕಾದ್ರೆ ಇಲ್ಲಿ ನೋಡಿ, ನಮ್ಮ ಮನೆ ಹತ್ರ ಎರಡು ನಾಯಿಗಳಿದ್ದಾವೆ. ಟೋಟಲ್ ನಮ್ಮ ಮನೇಲಿ ಮೂರು ನಾಯಿ ಇದ್ದಾವೆ. ನಮ್ಮ ಮನೇಲಿ ನೀರಿಗೆ ಯಾವುದೇ ಥರ ತೊಂದರೆನೇ ಇಲ್ಲ ನೋಡಿ. ಇದು ಹಣ್ಣು, ಜಾಮು ಹಣ್ಣು, ಈ ಟೈಮಲ್ಲಿ ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಸೊ ಇಲ್ಲೆಲ್ಲ ಬಿದ್ದಿದ್ದಾವೆ ನೋಡಿ ಎಷ್ಟು. ಹಾಂ, ನೀವೇ ಹೇಳಿ ಸರ್, ಏನು ಹೇಳ್ತೀರಾ ಹೇಳಿ. ಎಷ್ಟು ನಾಯಿ ಇದ್ದಾವೆ? ಅವನ ಹೆಸ್ರೇನು ಹೇಳು? ಅವನ ಹೆಸರು ಹುಲಿಯ. ಇವನ ಹೆಸರು, ಇವಳ ಹೆಸರು ರಾಣಿ. ಸೊ ಬನ್ನಿ ಹೋಗೋಣ ನಮ್ಮ ಮನೆಗೆ. ನಮ್ಮನೆ ಮುಂದ್ಗಡೆನೇ ಈ ಥರ ಒಂದು ದೊಡ್ಡ ತೋಟ ಇದೆ, ನಮ್ಮದೇ ತೋಟ ಇದು. ಇದ್ರದ್ದು ವ್ಲಾಗ್ ಮಾಡಿದ್ದೀನಿ ನಾನು ನೋಡಿ ಪ್ರೀವಿಯಸ್ ವ್ಲಾಗಲ್ಲಿ. ಸೊ ಅಲ್ಲೊಂದು ನಾಯಿ ಕೂತಿದೆ ನೋಡಿ. ಹಾಗೆ ಇದು ನಮ್ಮ ಮನೆ ಫುಲ್ಲು ತೋರಿಸ್ತೀನಿ ನೋಡಿ. ಇದು ನಮ್ಮ ಮನೆ, ನಮ್ಮ ಮಲೆನಾಡು ಮನೆ, ಓಕೆನಾ? ಸೊ ಬನ್ನಿ, ನಮ್ಮಮ್ಮ ಅಲ್ಲೇ ಕೂತಿದ್ದಾರೆ, ಅವರಿಗೆ ವಿಡಿಯೋದಲ್ಲಿ ಬರೋಕ್ಕೆ ಸ್ವಲ್ಪ ಶೈ. ಸೊ ನಮ್ಮಮ್ಮ ಪೂಜೆ ಮಾಡಿ, ಹೊಸಲಿಗೆಲ್ಲ ಪೂಜೆ ಮಾಡಿ ದಾಸವಾಳ ಹೂವೆಲ್ಲ ಇಟ್ಟಿದ್ದಾರೆ. ನಮಗೆ ಹೂವಿಗೆ ಯಾವುದೇ ಥರ ತೊಂದರೆನೇ ಇಲ್ಲ. ಸೊ ತುಂಬ ಅಂದರೆ ತುಂಬ ದಾಸವಾಳದ ಹೂವಾಗತ್ತೆ ನೋಡಿ. ಹಾಗೆ ಇಲ್ಲೂ ಸಹ ದಾಸವಾಳದ ಹೂವಿನ ಗಿಡ ಇದೆ. ಇಲ್ಲಿಂದ ನೋಡಿದ್ರೆ ತೋಟ, ಅದ್ರ ನೆಕ್ಸ್ಟ್ ಹೊಳೆ ಕಾಣಿಸುತ್ತೆ. ಅದೇ ಶೃಂಗೇರಿ ಮಠದ ಮುಂದ್ಗಡೆ ಹೋಗುತ್ತಲ್ಲ ತುಂಗಾ ನದಿ, ಅದೇ ನಮ್ಮ ಮನೆ ಹತ್ರನೂ ಹಿಂಗೆ ಕ್ರಾಸ್ ಆಗುತ್ತೆ. ಬನ್ನಿ ಮನೆಗೆ ಹೋಗೋಣ. ಹ್ಞೂ ಬನ್ನಿ, ನಡೀರಿ, ನೀವು ಹೋಗಿ ಒಳಗಡೆ ಸರ್, ಹೋಗಿ. ನಮ್ಮ ಬೋಬಣ್ಣ ಹೋಗ್ತಾರೆ ಒಳಗಡೆ, ಹೋಗಿ ಹೋಗಿ ಬೋಬಣ್ಣ. ನೋ ಕಾರ್ ಬೇಡ, ಬರೀದೇ ಹೋಗೋಣ, ಒಳಗಡೆ ಎಲ್ಲ ಕಾರ್ ತೊಗೊಂಡು ಹೋಗೋಕ್ಕಾಗಲ್ಲ. ಸೊ don't mind. ಇಲ್ಲಿ ಒಂದು ಎಂಟ್ರೆನ್ಸ್ ಈ ಥರ ಇದೆ. ಬಂದ ತಕ್ಷಣವೇ ಫ್ರೆಂಡ್ಸ್ ಹೀಗೆ ಬಂದರೆ ನಮ್ಮ ಮನೆ ಮಧ್ಯ ಬಾಗಿಲಲ್ಲಿ ಈ ಥರ ಒಂದು ದೇವ್ರ ಫೋಟೋ ಕಾಣಿಸುತ್ತೆ. ಇದು ಮಲೆನಾಡಲ್ಲಿ ಎಲ್ಲ ಮನೇಲೂ ಈ ಥರ ದೇವ್ರ ಫೋಟೋ ಇಟ್ಬಿಟ್ಟು ಒಂದು ಪೂಜೆ ಮಾಡಿರ್ತಾರೆ. ಸೊ ಈ ಕಡೆ ಸೈಡ್ ಬಂದರೆ ಇಲ್ಲಿ ಟಿ ವಿನ ಹಾಕಿದ್ದೀವಿ ಈ ಥರ. ಹಾಗೆ ಈ ಕಡೆ ಈ ಥರ ಚೇರ್ಸ್ ಇದೆಲ್ಲ ಇದೆ. ಹಿಂಗೆ ಬಂದರೆ ಇದು ನಮ್ಮಪ್ಪ ಅಮ್ಮನ ರೂಮು.
ನಮ್ಮ ಅಪ್ಪಾಜಿ ಅಮ್ಮನ ರೂಮ್ ಇದು. ಇಲ್ಲಿ ಲ್ಯಾಂಡ್ ಲೈನ್ ಎಲ್ಲ ಇಟ್ಟಿದ್ದೀವಿ. ಏನೋ ಅನ್ಕೊಂಬಿಡಿ, ಮಲೆನಾಡು ಮನೆ ಇದೇ ಥರ ಇರುತ್ತೆ. ಇಲ್ಲೊಂದು ಬೆಡ್ ಹಾಕಿದ್ದೀವಿ. ಸೊ ಇನ್ನೊಂದು ಏನಂತಂದರೆ ಈ ಕಡೆ ಸೈಡ್ ಅದರ ಅಪೋಸಿಟ್ ಸೈಡೇ ನಮ್ಮ ಅಜ್ಜನ ರೂಮ್ ಇದೆ. ನಮ್ಮ ಅಜ್ಜ ರೀಸೆಂಟಾಗಿ ಡೆತ್ ಆದರು. ಸೊ ಆ ರೂಮಲ್ಲಿ ಏನೂ ಇಡೋದೇ ಇಲ್ಲ ನಾವು. ಇಲ್ಲೊಂದು ಕಾಟಿದೆ, ಬಟ್ ಬೆಡ್ಡೆಲ್ಲ ಮಾಡಿಸಿಟ್ಟಿದ್ದೀವಿ, ಅಲ್ಲಿ ಯಾರೂ ಇರೋದೇ ಇಲ್ಲ. ಹಾಗೆ ಇನ್ವರ್ಟ್ರ್ ಇದೆ, ಇಲ್ಲೊಂದು ಚೇರ್ ಹಾಕಿದ್ದೀವಿ. ನಮ್ಮ ಅಜ್ಜನ ಫೋಟೋನು ಇಲ್ಲೇ ಇಟ್ಟಿದ್ದೀವಿ. ನಮ್ಮ ಅಜ್ಜ ನಮ್ಮ ಅಜ್ಜ ಹಂಗೆ ರೂಮು ರೂಮು ಅಂತ ತುಂಬ ಇಷ್ಟ. ಸೊ ಅದಕ್ಕೆ ಈ ರೂಮಲ್ಲೇ ಎಲ್ಲಾದರೂ ಒಂದು ಕಡೆ ಫೋಟೋ ಹಾಕೋಣ ಅಂತ ಹೇಳಿಬಿಟ್ಟು ಅಲ್ಲೇ ಫೋಟೋ ಇಟ್ಟಿದ್ದೀವಿ. ನೆಕ್ಸ್ಟ್ ಬಂದರೆ ಇದು ನೆಕ್ಸ್ಟ್ ಮಧ್ಯದೊಳ ಅಂತೀವಿ, ಅದು ಜಗ್ಲಿ ಫಸ್ಟ್ ತೋರಿಸಿದ್ದು, ಇದು ಮಧ್ಯದೊಳ. ಹಾಗೆ ಇಲ್ಲಿ ಬಂದರೆ ಈ ಕಡೆ ಸೈಡು ಒಂದು ದಿವಾನ್ ಹಾಕಿದ್ದೀವಿ. ಇಲ್ಲಿ ನಮ್ಮ ಅಜ್ಜಿ ನಮ್ಮ ಅಜ್ಜಿ ತೀರೋಗಿ ಒಂದು ಟೆನ್ ಇಯರ್ಸ್ ಆಯಿತು. ನೆಕ್ಸ್ಟ್ ಹಿಂಗೆ ಬಂದರೆ ಇಲ್ಲಿ ನಮ್ಮದು ದೇವ್ರ ಮನೆ ಇದೆ. ಫ್ರೆಂಡ್ಸ್, ನಮ್ಮದು ಮುಚ್ಚಿಗೆ ಮನೆ ಅಂತ ಬಿಟ್ಟು, ಮುಚ್ಚಿಗೆ ಮನೆ ಅಂತಂದರೆ ಈ ಥರ ಮರಗಳನ್ನು ಹಾಕಿರ್ತಾರೆ ಮಧ್ಯಭಾಗದಲ್ಲಿ ಮನೆಯಲ್ಲಿ. ಹಾಗೆ ಈ ಕಡೆ ಸೈಡ್ ಬಂದರೆ ಇದು ನನ್ನ ತಮ್ಮನ ರೂಮು. ಸಾರಿ, ಆ ರೂಮ್ ತೋರ್ಸೋಕ್ಕಾಗಲ್ಲ because ನನ್ನ ತಮ್ಮ ಒಳಗಡೆ ಇದ್ದಾನೆ, ಆದ್ದರಿಂದ. ನೆಕ್ಸ್ಟು ಹೀಗೆ ಬಂದರೆ ಇದು ಊಟದ ಹಾಲು. ಇಲ್ಲಿ ಒಂದು ಡೈನಿಂಗ್ ಟೇಬಲ್ ಹಾಕಿದ್ದಾರೆ ಊಟದ ಹಾಲಲ್ಲಿ. ಹಾಗೆ ಊಟದ ಹಾಲು ನೆಕ್ಸ್ಟ್ ಹೀಗೆ ಹೋದರೆ ಇಲ್ಲಿ ಸಿಂಕ್ ಇದೆ. ನೆಕ್ಸ್ಟು ಇದು ಸ್ಟೋರ್ ರೂಮು. ಇಲ್ಲಿ ಅಕ್ಕಿ, ಫ್ರಿಜ್ಜು, ಆಮೇಲೆ ಇಲ್ಲೆಲ್ಲ ಅಮ್ಮ ಐಟಮ್ಸ್ಗಳನ್ನೆಲ್ಲ ಸ್ಟೋರ್ ಮಾಡ್ಕೊಂಡಿದ್ದಾರೆ. ಹಾಗೆ ಇಲ್ಲೆಲ್ಲ ಅಷ್ಟೇ. ಹಾಗೆ ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಹೇಳಬೇಕು. ಇಲ್ಲಿಂದ ಹೀಗೆ ಹೋದರೆ ನಮ್ಮ ಮನೆ ಅಟ್ಟಕ್ಕೆ ಹೋಗುತ್ತೆ. ಅಟ್ಟ ತೋರಿಸ್ತೀನಿ ಬನ್ನಿ. ಸೊ ಇಲ್ಲೂ ಸ್ವಲ್ಪ ಅಮ್ಮ ಐಟಮ್ಸ್ಗಳನ್ನೆಲ್ಲ ಇಟ್ಕೊಂಡಿದ್ದಾರೆ ನೋಡಿ. ಇದು ನಮ್ಮ ಮನೆ ಅಟ್ಟ. ಇದು ಮಲೆನಾಡಲ್ಲಿ ತುಂಬ ಜಾಸ್ತಿ ಅಟ್ಟ ಅಂತ ಹೇಳಿಬಿಟ್ಟು ಹೇಳ್ತಾರೆ. ಇಲ್ಲಿ ಎಲ್ಲ ಐಟಮ್ಸ್ಗಳನ್ನೆಲ್ಲ ಇಟ್ಕೊತಾರೆ. ಇದು ರೀಸೆಂಟಾಗಿ ಮಾಡಿಸಿರೋದ್ರಿಂದ ಇಲ್ಲಿ ಏನೂ ನೀವು ಇಟ್ಟಿಲ್ಲ, ಇನ್ನು ಇನ್ನು ಇಡ್ತಾರೆ ನಮ್ಮಮ್ಮ. ಇದು ಅಟ್ಟ. ಸೊ ಇಲ್ಲಿಂದ ನೋಡೋಕೆ ಭಯ ಆಗುತ್ತೆ. ಸೊ ಹೀಗೆ ಹೋದರೆ ಇದು ಕಿಚನ್ನು. ಇದು ನಮ್ಮಮ್ಮನ ಕಿಚನ್ನು. ಸೊ ಈ ಕಡೆ ಸೈಡ್ ಗ್ಯಾಸ್ ಇಟ್ಕೊಂಡಿರ್ತಾರೆ. ಹಾಗೆ ಇಲ್ಲಿ ಸೌದೆ ಒಲೆ ಇದೆ, ಆಯಿತಾ. ಇದು ಸೌದೆ ಒಲೆ ತೋರಿಸ್ತೀನಿ ಹೇಗಿದೆ ಅಂತ ಹೇಳ್ಬಿಟ್ಟು.
ಈ ಥರ ಈ ಥರ ಸೌದೆಲ್ಲ ಹಾಕ್ಬಿಟ್ಟು ಇಲ್ಲಿ ಬೆಂಕಿ ಹಾಕಿರ್ತಾರೆ. ಸೌದೆ ಒಲೆ ಈ ಥರ ಬೆಂಕಿ ಹಾಕಿಟ್ಟಿರ್ತಾರೆ, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೆಕ್ಸ್ಟು ಇದನ್ನು ಹೀಗೆ ತಗೊಂಡು ಮುಚ್ಚಿ ಇಲ್ಲಿ ಏನೋ ತಿಂಡಿ ಮಾಡ್ತಿದ್ದಾರೆ ನಮ್ಮಮ್ಮ. ಏನು ತಿಂಡಿ ಅಂತಂದರೆ ವಾವ್, ಕಡುಬು, ಬೋಬಾಸ್ ಫೇವ್ರೇಟ್. ಈ ಕಡೆ ಸೈಡ್ ಸಾಂಬಾರು ಆಗ್ತಾ ಇದೆ. ನಾವು ಬಿಸಿನೀರೇ ಕುಡಿಯೋದು, ಸೊ ಬಿಸಿ ನೀರು ಕಾಯಿಸ್ತಾ ಇದ್ದಾರೆ. ಇಂಪಾರ್ಟೆಂಟ್ ವಿಷಯ ಏನಂದರೆ ಇದು ಇದರೊಳಗಡೆ ಹಂಡೆ ಇದೆ, ಆಯಿತಾ? ಇಲ್ಲಿ ಬೆಂಕಿ ಹಾಕಿದ್ರೆ ಇಲ್ಲಿ ನೀರು ಕಾಯುತ್ತೆ. ಸೊ ನಾನು ನಿಮಗೆ ತೋರಿಸ್ತೀನಿ ನೋಡಿ, ಅಲ್ಲಿ ಹಂಡೆ ಇದೆ. ಸೊ ಅಲ್ಲಿಂದ ಬೆಂಕಿ ಕಾಯುತ್ತೆ, ಆಯಿತಾ? ಒಬ್ಬ ಕಡುಬು ತಿಂತಾ ಇದ್ದಾನೆ. ನಿಂಗೆ ಇಷ್ಟನಾ ಕಡುಬು ಅಂದರೆ? ಎಷ್ಟು ಇಷ್ಟ? ಓಕೆ. ಹಾಗೆ ಈ ಕಡೆ ಸೈಡ್ ಬಂದರೆ ಇಲ್ಲಿ ಎಲ್ಲ ರೇಷನ್ನು ಸ್ವಲ್ಪ ಇಟ್ಕೊಂಡಿದ್ದಾರೆ ಅಷ್ಟೇ ನಮ್ಮಮ್ಮ. ಮತ್ತು ಬೇಕಾಗಿದ್ದು ಆ ಕಡೆ ಸ್ಟೋರ್ ರೂಮಲ್ಲಿ ಇಟ್ಕೊಂಡಿರ್ತಾರೆ. ಪಾತ್ರೆ ಎಲ್ಲದನ್ನೂ ಅಷ್ಟೇ ಸ್ಟೋರ್ ರೂಮಲ್ಲಿ ಇಟ್ಕೊಂಡಿರ್ತಾರೆ, ಸಾರಿ. ಅಲ್ಲಿಂದ ಬೇಕಾದಾಗ ತಂದ್ಕೊತಾರೆ. ಇಲ್ಲಿಂದ ಹಾಗೆ ಇಲ್ಲಿಂದ ಹೀಗೆ ಓಪನ್ ಮಾಡಿದ್ರೆ ಈ ಕಡೆ ಸೈಡ್ ಬಾತ್ರೂಮ್ ಎಲ್ಲ ಇದೆ. ಈ ಕಡೆ ಸೈಡು ದನಿನ ಕೊಟ್ಟಿಗೆ ಇದೆ. ಹಾಗೆ ಹೀಗೆ ಬಂದರೆ ಇಲ್ಲಿ ಕಟ್ಟಿಗೆ ಎಲ್ಲ ಕೂಡಿಡ್ತಾರೆ, ಕಟ್ಟಿಗೆ ಇದೆಲ್ಲ ತಂದು ಹಾಕಿದ್ದಾರೆ. ಹಾಗೆ ನಮ್ಮನೆ ಹಿಂದ್ಗಡೆ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ, ಇಲ್ಲೆಲ್ಲ ಫುಲ್ಲು ಸಖತ್ತಾಗಿದೆ. ಹಾಗೆಯೇ ಹೀಗೆ ನಡ್ಕೊಂಡು ಬಂದರೆ ಇಲ್ಲಿ ಈ ಥರ ಜಾಗ ಇದೆ. ಹಾಗೆ ಹೀಗೆ ಬಂದರೆ ಇಲ್ಲಿ ಮಾ ಬಾಳೆಹಣ್ಣಿಟ್ಟಿದ್ದಾರೆ, ಡ್ರಮ್ ಇದೆ, I B ಎಕ್ಸಿಂದು ಕರೆಂಟಿಂದಿದೆ. ಇಲ್ಲಿ ಏನೇನೋ ನಮ್ಮಪ್ಪ ಇಟ್ಟಿದ್ದಾರೆ, ತೋಟಕ್ಕೆ ಔಷಧಿ ಹೊಡೆಯೋದು ಅದೆಲ್ಲ ಇಟ್ಕೊಂಡಿದ್ದಾರೆ. ಇಲ್ಲೊಂದು ಬಾಗಿಲಿದೆ, ಸಾರಿ ಹೊರಗಡೆಯಿಂದ ಲಾಕ್ ಹಾಕಿದ್ದಾರೆ, ತೆಗಿಯೋಕ್ಕಾಗಲ್ಲ. ಹೋಗೋಣ ಆ ಕಡೆಯಿಂದ ಬಂದುಬಿಟ್ಟು ತೆಗಿಯೋಣ ಬನ್ನಿ. ಇಲ್ಲಿ ನಮ್ಮ ಅಮ್ಮಂಗೆ ಹಿಂದ್ಗಡೆ ಪಾತ್ರೆ ತೊಳೆಯೋಕ್ಕಂತ ಮಾಡಿಕೊಟ್ಟಿದ್ದಾರೆ. ಒಳಗಡೆನೂ ಸಿಂಕ್ ಇದೆ, ಆದರೆ ಇಲ್ಲಿ ಅಮ್ಮಂಗೆ ಪಾತ್ರೆ ತೊಳೆಯೋಕ್ಕೆ, ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ತೊಳೆಯೋಕ್ಕೆ ಅಂತ ಬಿಟ್ಟು ಈ ಥರ ಮಾಡಿಕೊಟ್ಟಿದ್ದಾರೆ. ಹಾಗೆ ಹೀಗೆ ಬಂದರೆ ಇಲ್ಲಿಂದ ಸಹ ಬಸ್ಲು ಮನೆ ಒಲೆಗೆ ಬೆಂಕಿ ಹಾಕ್ಬೋದು. ನಮ್ಮದು ಗ್ಲೀಸರ್ ಏನೂ ಇಲ್ಲ, ಇಲ್ಲಿಂದ ಬೆಂಕಿ ಹಾಕ್ಬೋದು ನೋಡಿ, ಹಾಕಿಟ್ಟಿದ್ದಾರೆ. ಇವಾಗ ಸ್ನಾನ ಮಾಡೋಕ್ಕೆ ಈ ನೀರಲ್ಲಿ ಸ್ನಾನ ಮಾಡಿದ್ರೆ ಸಖತ್ ಖುಷಿಯಾಗುತ್ತೆ. ಏನೇ ಅಂದರೂ ಗ್ಲೀಸರಲ್ಲಿ ಆ ಕಾಯಿಲ್ ಹಾಕ್ಕೊಂಡು ಎಲ್ಲ ಬೆಂಕಿ ನೀರು ಕಾಯಿಸ್ಕೊಂಡು ಸ್ನಾನ ಮಾಡೋಕ್ಕೂ, ಸೌದೆ ಒಲೆ ನೀರಲ್ಲಿ ಸ್ನಾನ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ.
ಇವನೊಬ್ಬ ಹಂಡು ಅಂತ ಹೇಳ್ಬಿಟ್ಟು. ಹಾಗೆ ಹೀಗೆ ಹೊರ್ಗಡೆ ಬಂದರೆ ದೊಡ್ಡದೊಂದು ಶೀಟ್ ಹಾಕಿದ್ದಾರೆ. ಅಲ್ಲಿ ನೋಡಿ, ಅಲ್ಲಿ ಅಡಿಕೆ ಸುಲಿಯೋ ಮಿಷನ್ನು, ಗೋಟಡಿಕೆ ಸುಲಿಯೋ ಮಿಷನ್ ಎಲ್ಲ ಅಲ್ಲಿ ಇಟ್ಟಿದ್ದಾರೆ. ನೆಕ್ಸ್ಟು ಈ ಕಡೆ ಸೈಡ್ ಬಂದರೆ ಇಲ್ಲೊಂದು ದೊಡ್ಡದು ಹಾ ಇದಿದೆ, ಗಾಡಿ ನಿಲ್ಸೋಕ್ಕೆ ಜಾಗ ಇದೆ. ಇಲ್ಲಿ ದೊಡ್ಡದೊಂದು ಗಾಡಿ ನಿಲ್ಸೋಕ್ಕೆ, ನಮ್ಮದು ಬುಲೆರೋ ಇದು. ಆಮೇಲೆ ಇಲ್ಲಿ ವೇಯಿಂಗ್ ಮಿಷನ್ನು, ಇವೆಲ್ಲ ಮಲೆನಾಡು ಮನೇಲಿ ಕಾಮನ್ನು, ಏನು ಅನ್ಕೋಬಿಡಿ. ಸೊ ಮನೆ ಮುದ್ ಸಾರಿ ಮನೆ ಮುಂದ್ಗಡೆ ಇಷ್ಟು ದೊಡ್ಡ ಜಾಗ ಇದೆ. ಅಲ್ಲೂ ಮೇಲ್ಗಡೆನೂ ಸಹ ಒಂದು ಕೊಟ್ಟಿಗೆ ಥರ ಇದೆ. ಓಕೆ ಫ್ರೆಂಡ್ಸ್
ಫ್ರೆಂಡ್ಸ್, ನಿಮಗೆ ಏನಾದರೂ ಈ ವ್ಲಾಗ್ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಪ್ರೀತಿ ಪಾತ್ರರಿಗೆ ಕಳಿಸಿ ಫ್ರೆಂಡ್ಸ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನಗೆ ಹೆಚ್ಚೆಚ್ಚು ವ್ಲಾಗ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. Thank you.